ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂತ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ಸೊ ಈಗ ನೋಡ್ತಾ ಇರ್ಬೋದು, ನಮ್ಮ ಊರನ್ನ ಹುಡುಗರೆಲ್ಲರೂ ತಬಲ ಬರ್ಸ್ಕೊಂತ ಹೊಂಟಾರ. ಸೊ ಹಿಂಗೆಲ್ಲ ಯಾಕೆ ತಬಲ ಬರ್ಸ್ಕೊಂತ ಹೊಂಟಾರ ಅಂತಂದು ನೋಡ್ತಿರೋ ವ್ಯೂವರ್ಸ್ಗೆ, ನಮ್ಮ ಕಡೆ ಮಂದಿಗಂತೂ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಸೊ ಬ್ಲಾಗ್ನ ಎಂಡ್ ತನಕ ನೋಡ್ರಿ, ಗೊತ್ತಿಲ್ಲದವ್ರಿಗೂ ಗೊತ್ತಾಗ್ತೈತಿ.
ಹಿಂಗತೆ ಬಾರ್ಸ್ಕೊಂತ ಹೋಗಿ ಏನ್ ಮಾಡ್ತಾರ್ಲಿ?
ನಾಳೆ ನಾಡ್ದು ನೋಡು.
ಹಾ.
ತರ್ತಾನೆ ಏನ?
ಹೆಣ ನೋಡ್ರಿ, ನಾಳೆ ನಾಡ್ದ ಹೋಳಿ ಹುಣ್ಣಿ ಐತಿ. ಅಯ್ಯೋ.
ಎಸ್, ಈಗ ನೋಡ್ರಿ, ಇಲ್ಲೇ ಮನೆ ಮುಂದೆ ಡ್ರೆಸ್ಗಳನ್ನ ಮಾರಕ್ಕೆ ಬಂದಿದ್ರಿ. ಯಾಕೆ ಡ್ರೆಸ್ ಬಂದವು ನೋಡೋಣ ಅಂತಂದ ತಂಗಿ. ಸೊ ನೋಡಕ್ಕಂತೀವಿ, ಅವರ ಡ್ರೆಸ್ಸು ಕ್ವಾಲಿಟಿ ಇದ್ದು ಅಂತಂದ್ರೆ ತೊಗೊಂಡ್ರಾತು ಅಂತಂದು ನೋಡಕ್ಕಂತೀವಿ. ಮನೆ ಮುಂದೆ ಬಂದಿರೋಂಥ ಡ್ರೆಸ್ ಅಷ್ಟು ಕ್ವಾಲಿಟಿ ಇರಂಗಿಲ್ಲ. ಹೆಚ್ಚಾನ ಹೆಚ್ಚು ಹೇಳಬೇಕು ಅಂತಂದ್ರೆ ಒಮ್ಮೊಮ್ಮೆ ಬಂದಿರ್ತಾವೆ, ನೋಡಿ ತೊಗೋಬೇಕು, ಚೆಕ್ ಮಾಡಿ. ಡೈಲಿ ಯೂಸ್ಗಾದರೂ ಆಗ್ತಾವೆ ಅಂತೇಳಿ ದೊಡ್ಡ ದೊಡ್ಡ ಮಾಲ್ಗಳಲ್ಲೇ ಚೆನ್ನಾಗಿರ್ತಾವು, ಅಲ್ಲೇ ತೊಗೋಬೇಕು ಅಂತ ಏನಿಲ್ಲ. ಸೊ ಮನೆ ಮುಂದೆ ಚೆನ್ನಾಗಿರೋ ಡ್ರೆಸ್ ಇದ್ದು ಅಂತಂದ್ರೆ ಇಲ್ಲೂ ತೊಗೊತೀವಿ ನಾವು. ಚಲೋ ಇದ್ದಿರಂಗಿಲ್ಲ ಅಂದ್ರೆ ಅಷ್ಟೇ ತೊಗೊಂಡಿರಂಗಿಲ್ಲ.
1000 ತೆಗೀರಿ, ಹೆಂಗೈತಿ?
1000.
ಕ್ವಾಲಿಟಿ ನೋಡೋಣ.
ಮಮ್ಮಿ, ಮೀಶೋ ಒಳಗ ಆರ್ಡರ್ ಮಾಡ್ತೀನಿ.
ವೇಲ್ है, पटियाला पैंट है, प्लस टॉप है, ये लो।
1000.
ಐತೇನಿಲ್ಲ ಇದು ಕರಿಬಿಗೆ?
ಹಂಗ ಯಾವ ಥರವೇ. ಪ್ಯಾಂಟ್ ನೋಡಿಲ್ಲ.
हाँ, तो ನೋಡಿಲ್ಲ, पटियाला पैंट है।
ಪ್ಯಾಂಟ್ ನೋಡಿಲ್ಲ, ಇಲ್ಲಿ ಹೊಲಿಗೆ, ಹೊಲಿಗೆ ನೋಡಿಲ್ಲ, ಹೊಲಿಗೆ.
ಬೇರೆ.
ಹುರಿದು ಕೊಡ್ಬೇಕಾ ಏನು?
ಏನು ನೋಡು, ಮಾಡ್ಕೊಡ್ರಿ.
ತತ್ತಿ ಹುರಿದು ಕೊಡ್ಬೇಕಲ್ಲ, ಏನ್ ಕುದಿಸ್ ಕೊಡ್ಬೇಕು ಯವ್ವ? ಆಯವ್ವ?
ಅಕ್ಕಿ ನೀರು ನಾಡಿಗೆ ನಾಷ್ಟ.
ಈಗ?
ಹಾ, ಈಗ ಅನ್ನ ಬರ್ತೈತಿ.
ನಾಳೆಗೆ ಅವು ದೋಸೆ, ಇಡ್ಲಿ.
ಏನ್ರ ಮಾಡ್ಕೊಡ್ಬೇಕು.
ಆಯವ್ವ, ನಿನ್ ತತ್ತಿ ಏನ್ ಹುರಿದು ಕೊಡ್ಬೇಕಲ್ಲ, ಕುದಿಸ್ ಕೊಡ್ಬೇಕಾ? ಹಾ? ಮನುಷ್ಯ ಬಂದ ಅಲ್ಲಿ ಯವ್ವ, ಆಗೆ ಹೋಕ್ಕವು ನಿನಗೆ ಒಬ್ಬೇಕಿಗೆ. ಮನುಷ್ಯ ಬಂದ.
ಮನೆಗೆ ಎಷ್ಟು ಮಂದಿ ಅದೀವಿ? ಹಾಗೆ ಹೋಕ್ಕವು.
ಇಲ್ಲೇ ನಾಲ್ಕು, ಏಳು ಮಂದಿ ಅದೀವಿ.
ಸಾಕು. ಹ್ಞೂ, ಮತ್ತ?
ಅವ್ರೊಂದು ಮೂರು ಮಂದಿ.
ಹ್ಞೂ.
8, 9, 10 ಮಂದಿ ಅದೀವಿ. ಒಂಬತ್ತು ಅದಾವ ಸತ್ಯವು.
ನಾನು ಒಂದ್, ಎರಡು, ಮೂರ.
ನಿನಗೆ ನಿಂದ ಆಟ ಹೇಳಿ.
ನಿಂದ ಆಟ ಹೇಳಂದನ ಕೇಳಿವ್ ನಾವು, ಉಳ್ದಾರ್ದ್ ಬಿಡು ನೀನು. ನಿನ್ ಜೋಡಿ ನಾವು ಬರ್ಸೋಣ, ನಿನ್ನ ಹೆಸರು ಹೇಳ್ಕೊಂಡು.
ಚಿಕ್ಕಮ್ಮ, ಒಂಬತ್ತು ಮಂದಿ ಎಟ್ಟದೇವಿ, 10 ಮಂದಿ ಹೆಂಗ?
ಇಲ್ಲೇ ಎಷ್ಟು ಮಂದಿ? ಏಳು ಮಂದಿ ಅದೀವಿ.
ಒಂದ್, ಎರಡು, ಮೂರ, ನಾಲ್ಕು, ಐದು, ಆರು, ಏಳು. ಹಾ, ಹುಲಿಯಪ್ಪ ಮಾಮ.
ಎಂಟ, ಅಜ್ಜ.
ಹಾ.
ಚಿಕ್ಕಮ್ಮ.
ಅರ್ವಿಂದ್.
ನಾ ತಿನ್ನೋದು ಚಿಕ್ಕಮ್ಮ ಬಿಟ್ಟ ಬಿಟ್ಟೆ.
ತಿನ್ನೋದಿಲ್ಲ.
ಹಾಗೆ ಬಿಟ್ಬಿಡು, ಇನ್ನು ಬೇದ ಬಿಡ್ತಾಳ.
ನೀನ್ ಅಕ್ಕಿನ. ಎಲ್ಲ ನಾನ ಮಾಡೀನಿ, ನಂಗ ಕೊಡು.
ನೀ ಇಟೀಟ ಇಟೀಟ ಹಿಡಿದು ಸಣ್ಣ ಸಣ್ಣ ತೆಳ್ಳಗ ಮಾಡ್ತೀನಿ. ಆ ದೊಡ್ಡ ಹಿಟ್ಟು ಹಿಡಿದು ದೊಡ್ಡ ದೊಡ್ಡ ಮಾಡ್ತೀನಿ. ಅದು ಆದರೂ ನಿನಕ್ಕಿಂತ ನನ್ನ ರೊಟ್ಟಿ ದಪ್ಪಕ್ಕು. ನೀ ತೆಳ್ಳಗ ಮಾಡ್ತೀನಿ, ನೀನು ಅಷ್ಟು ತೆಳ್ಳಗ ಮಾಡಕ್ಕೆ ಬರಲ್ಲಂಗ.
ಹೌದೌದು.
ಹ್ಞೂ.
ಯಾರ್ದಾರ ತಿಳಿ ಬರ್ಸಿ.
ನೀನು ಅಷ್ಟ, ನಾನು ಇನ್ನೇಗ ಅದನ್ನ ಹೇಳಿದ್ದು. ನೋಡ್ರಿ, ತಂಗಿ ರೊಟ್ಟಿ ಮಾಡಕತ್ಲು. ಇಲ್ಲಿ ಚಿನ್ನಿ ಮಲ್ಕೊಂಡಾಳ. ಇಲ್ಲಿ ನಮ್ಮ ಅನ್ವಿತಾ ಕಸ ಗುಡ್ಸಕ್ಕಂತಾಳ. ಅನ್ವಿತಾ ಕಸ ಗುಡ್ಸಿ ಮ್ಯಾಗಿ ಮ್ಯಾಗಿನ ಅಷ್ಟು ಅರ್ಬಿ ತಕೊಂಬ. ನೋ ನೋ ಅಂತ ನೋ. ಏನು ಮಾಡಕಂತಿ ಬೇ ಅಮ್ಮ? ಏನು ಮಾಡಕತ್ತಿ? ಎದ್ರ ಕಾಳು ಇವು? ಉದ್ದಿನ ಕಾಳು ಹಲ್ಲಾಗ ಬೆಳೆದಿದ್ದು, ಹಲ್ಲ ಬೆಳೆದಿದ್ದು ಇವು. ನೋಡ್ರಿ, ಉದ್ದಿನ ಕಾಳು ಹಸ್ ಮಾಡಕ್ಕಂತ ಅಮ್ಮ. ಹಳ್ಳದವನ. ಮೊಸ್ರು ತಿಕ್ಕೊಂಬರ್ತೀನಿ ತಡಿ. ನೀರು ಬರೋಲ್ಲ ಇವು, ಸಣ್ಣಗೆ ನೀರು.
ತಾನನಕಂ ತನನಕಂ.
ನೀರು ಕುಡ್ದು ಬಂದು ಅರವಿಂದ್? ಯಾವಾಗ ಕುಡ್ದು ಬಂದಿ? ಹೌದು.
ಏ ತಗೋ.
ಇಲ್ಲ, ಜಗ್ ಚಲ್ತಾ ಚಲ್ತಾ ತಳಗೆ ಎಳಿತಾಳೇ ಎಳಿತಾ.
ಅಯ್ಯೋ, ನೆಟ್ ಖಾಲಿ ಆಗೈತೆ. ಹಾ. ಆ ಅರವಿಂದ್ ಅದಾನಲ್ಲ, ಹಿಡ್ಕೊಂಡ್ ಕುಂತ ಬಿಟ್ಟು ಆಯ್ ಮಾಡ್ಬಿಟ್ಟಾನ.
ಅವು
ಒಂದು ಎಳ್ಳು, ಇವು ಬೆಳ್ಳುಳ್ಳು.
ಅವು ಶಾಸ್ಮಿ.
ಇವು ಶಾಸ್ಮಿನ.
ಈಚೆ ಕಡೆ ಶಾಸ್ಮಿ, ಅವು ಶಾಸ್ಮಿ.
ಪಪ್ಪ ಪಪ್ಪ, ಅಮ್ಮ ಅಮ್ಮ ಅಮ್ಮ.
ಹಾ, ಅದ ಈಕಿನ ತಳಗಿಸ್ನಿ ಈಗ ಚಡ್ಡಿ ಕಳಿಲೆ.
ಚಡ್ಡಿ ಕಳಿ, ಚಡ್ಡಿ ಕಳಿ ಅಂದೆ. ಇವು ಎಲ್ಲ ನಾನು ಬೇ ಸಾಸ್ವಿ ಅದೇ ತೋರ್ಸು. ಹಸ್ ಮಾಡಿಲ್ಲ ನಾ ಅಮ್ಮ. ಸರಿಲ್ಲ.
ಒಂದಿಟ್ಟು ಅರ್ಧ ಇದ್ರೆ.
ಇದ್ರನು ಏನು ಇವು ಅಂಗಡಿಯ ನೀವು ಸಾಸ್ವಿ ಗೊತ್ತಾಗತ್ತೆ ನೋಡೋಣ.
ಅತ್ತ ಕುಂದ್ರ ಬಾಯ್ ಪಗುಳಪ್ಪ.
ಈ ವರ್ಷದನ ಯಾವ ವರ್ಷದ ಬೇ?
ಈಗೇನು ಹೋದೆ ನಾನು ಇನ್ನು ಹೋದ್ರೆ ಸುಡುತ್ತಾವ ಅಂತೇಳಿ ಬಡದಿಟ್ಟು ಹೋದೆ. ಈಗ ನಾ ಹೋದ್ರೆ ಇನ್ನು ಉದುರ್ತಾವ ಅಂತ.
ಅಕ್ಕಿ ಹಸಿ ಮಾಡಿಕೊಂಡು ಅಕ್ಕಿ ತೊಳೆದು ಅನ್ನಕ್ಕಿಟ್ಟು ಹೋಗಿದ್ದೆ ಬಾಂಡೆ ತಿಕ್ಕಕ್ಕ. ಸೊ ಬಾಂಡೆ ತಿಕ್ಕೊಂಬರುತ್ತಲೆ ಅನ್ನ ಆತ್ ನೋಡ್ರಿ. ಕುಕ್ಕರ್ ನೋಡ್ರಿ ಯಾವ ಪರಿ ಉಕ್ಕಕ್ಕಂತೈತಿ ಅಂತೇಳಿ ಅಂದ್ರೆ ನೀರು ಸ್ವಲ್ಪ ಹೆಚ್ಚಿಗೆ ಹಾಕಿ ಅನ್ನ ಮಾಡೈತಿ. ಚಿನ್ನಿ ಸಲುವಾಗಿ ತಂಗಿ ಹೇಳಿದ್ಲು, ನೀರು ಸ್ವಲ್ಪ ಹೆಚ್ಚಿಗೆ ಹಾಕಿ ಸ್ವಲ್ಪ ಅನ್ನ ಮಿಜ್ಜಿ ಆಗೋ ಹಂಗೆ ಮಾಡ್ಯಾಕ ಅನ್ನ ಅಂಥೇಳಿ. ಸೊ ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕೈತಿ. ಅನ್ನ ಮೆತ್ತಗ ಆದ್ರೆ ಮಕ್ಕಳಿಗೆ ತಿನ್ಸಾಕದು ಚಲೋ ಅನ್ನಿಸ್ತೈತಿ. ಸೊ ನಾನೀಗ ಬಾಂಡೆ ತಿಕ್ಕೊಂಬಂದು ಈಗ ಬಾಂಡೆ ಜೋಡ್ಸಾಕಂತೀನಿ. ತಂಗಿ ಈಗ ರೊಟ್ಟಿ ಮಾಡಾಕಂತಾಳ.
ಹೊಗ್ಗಿನೂ ಆಗಕ್ಕಂತೈತಿ, ಜಾನು ಆಗಕ್ಕಂತೈತಿ. ಒಲೆ ಅಂದ್ರೆ ಬೇವ ಇವು ಹೊಗೆ ಆಗದ ಕದ ಹಾಕ್ಸಿವ್ರಿ.
ಇದ ಈಕಿ ಸಂಬಂಧ ನೋಡು.
ಈಗ ಒಬ್ರು ಆ ಬಾಗಿಲು ಒಬ್ರು ಕುಂದ್ರಿ, ಅದ್ರ ಬದ್ಲಿ ಹೊಗೆ ಹೊಗೆ ಆಗಕಂತೈತಿ. ಅಲ್ಲಿ ಕುಂದ್ರ ಬದ್ಲಿ ಇಲ್ಲಿ ಕುಂದ್ರ ಕೊಡಲ್ಲ ನಿಂಗೆ. ಅಲ್ಲಿ ಅನೇಕ ಕುಂದ್ರಸು. ಆಕಿನ ಒಬ್ಬಾಕಿನ ನೋಡ್ಕೊಳ ಮೂರ್ ಮಂದಿ ಯಾಳ ಪಲ್ಯ ಏನ್ ಮಾಡ್ಬೇಕಂದೆ?
ಕೆಸರು ಕಾಳು ಹಾಕ್ತೇವೆ.
ಖಾಲಿ ಆಗೈತ್ರಿ.
ಆ ಡಬ್ಬೆ ಬ್ಯಾರೆ.
ಯಾವ ಬ್ಯಾಳೆ?
ಬ್ಯಾರೆ ನೋಡಲ್ಲಿ.
ಇದು ತೊಗರಿ ಬೇಳೆ.
ಖಾನ ಮುಗ್ಗುರ್ಸಿಲ್ಲು.
ಏ, ಎತ್ಕೊ ಎತ್ಕೊ, ಮ್ಯಾಕ್ ಎತ್ತ್ ನಿಂದ್ರನ್ನ.
ಆದ್ರೆ ಇದನ್ನ ತೋರ್ಸು.
ಒಂದು ಆಡು, ಒಂದು ಆಡು, ಆಡು. ಹ್ಞೂ, ಜಿಗದ ಜಿಗದಿ ಜಿಗದಿ. ಹ್ಞೂ, ಜಿಗುದಿ ಜಿಗು. ಏಸ್ ಹಾಕ್ಲಿ ಬೇವ? ಇದು ನನ್ನ ಕೈಲೇ ನಾಲ್ಕು ಮುಟ್ಗೆ ಹಾಕ್ಲಿ.
ಸಾಕಳ.
ಹಾಂ, ಸಲತ್ತಾ?
ಸಾಕು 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 ಬೇ, ಭಾಳ ಆಗತ್ತ.
ರೊಟ್ಟಿ ಜೋಡಿ ಈಗ ಬ್ಯಾಳಿ ಪಲ್ಯ ಮಾಡಬೇಕು. ಬ್ಯಾಳಿ ಕುದಿಯಕ ಗಡಿಗೆ ನೀರು ಹಾಕಿ ಕೊಟ್ಟಿನಿ. ತಂಗಿ ರೊಟ್ಟಿ ಮಾಡ್ಕೊಂತ ಕುಡಿಗೆ ಇಟ್ಕೊಂಡಾಳ. ಸೈಡ್ ಬ್ಯಾಳಿನೂ ಕುದಿತಾವ, ರೊಟ್ಟಿನೂ ಆಗ್ತೈತಿ. ಈಗ ಅಮ್ಮಗೆ ಚಾ ಮಾಡಕ್ಕಂತೀನಿ.
ಈಗ ಬೇರೆ ಯಾವ್ದಾರು ಪೆನ್ನಾರ ಕೊಡ್ರಿ, ಕ್ಯಾಪ್ ಹಾಕಿ. ಅಂದ್ರೆ ನೀವು ಹಿಡ್ಕೊಂತಾಳ ಆಕಿ. ಏನು ಆಕಿನ ಕೈಗೆ ಏನು ಕೊಡಲಿಲ್ಲ ಮಾತ್ರ ಕೈಯನ್ನು ಕಸ್ಕೊಂತಾಳ ಆಕಿ.
2 ಕಪ್ ಚಾ ಮಾಡಿದೆ ನೋಡ್ರಿ. ಅಪ್ಪನೂ ಹೊಲಗಿದ್ದ ಬಂದ. ಈಗ ಅಪ್ಪಗೊಂದು ಕಪ್, ಅಮ್ಮಗೊಂದು ಕಪ್ ಅಂತೇಳಿ ಹಂಗೆ ಅವನ್ ಮಾತಾಡ್ಸಕ್ ಬರ್ತಿರ್ತಾರ ಮಂದಿ. ಸೊ ಹಂಗೆ ಅಡ್ಗೆ ಮಾಡ್ಕೊಂತ ಚಾನು ಮಾಡ್ತಿರ್ಬೇಕು.
ತಗೋ ಅಮ್ಮ.
ಈಗ ಬಂದ ಮನೆಗೆ ಯಾವ ಇಲ್ಲ ಅಂತ.
ಯಾವ ಬುಕ್ ತಂದಿಯಪ್ಪ?
ಈಗ ಬರ್ತೈತಿ.
ಹಾಂ, ಬರೀ.
ಇಷ್ಟೊತ್ತನ ತಂಗಿ ರೊಟ್ಟಿ ಮಾಡಿದ್ಲು ನೋಡ್ರಿ. ನೆಕ್ಸ್ಟ್ ಈಗ ನಾ ಮಾಡಾಕಂತೀನಿ. ಅಂದ್ರೆ ಆಕಿ ತೆಳ್ಳನು ಕಟಕ್ ರೊಟ್ಟಿ ಮಾಡಿದ್ಲು. ಕಟಕ್ ರೊಟ್ಟಿ ಖಾಲಿನ ಆಗಿದ್ದು, ಮನೆಗೆ ಒಂದು ರೊಟ್ಟಿನೂ ಇರಲಿಲ್ಲ. ಸೊ ಅವ ಒಂದು ಸ್ವಲ್ಪ ಮಾಡ್ವಿ. ಕಟಕ್ ರೊಟ್ಟಿ ನಮ್ಮ ಕಡೆ ಬೇಕಾ ಬೇಕು. ಎರಡು ಹೊತ್ತು ರೊಟ್ಟಿನೂ ಮಾಡಬೇಕು ಮತ್ತು ಕಟಕ್ ರೊಟ್ಟಿನ ಮನೆಗೆ ಸ್ಟಾಕ್ ಇರ್ಬೇಕು ನಮ್ಮ ಮನೆ ಒಳಗೆ. ಸೊ ಕಟಕ್ ರೊಟ್ಟಿ, ಸೆಕೆಂಡ್ ರೊಟ್ಟಿ ಖಾಲಿ ಆಗ್ಯಾವು, ಮಾಡ್ರಿ ಅಂತಂದ್ಲವ್ವ. ಸೊ ಹಂಗಾಗಿ ತಂಗಿ ಇಷ್ಟೊತ್ತನ ಮಾಡಿದ್ಲು. ನಾನೀಗ ತಿನ್ನಾಕ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಈಗ ಊಟಕ್ಕೆ ಬರ್ತಾರಲ್ಲ, ಸೊ ಎಲ್ಲರಿಗೂ ಉಣ್ಣಾಕಂತೇಳಿ ನಾ ಮಾಡಾಕಂತೀನಿ. ನನಗೆ ಅಷ್ಟೊಂದು ತೆಳ್ಳನು ಪೇಪರ್ ಥರ ರೊಟ್ಟಿ ಮಾಡೋಕೆ ಅಷ್ಟಾಗಿ ಬರಂಗಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಹರಿತಾವು. ತೆಳ್ಳನು ಮಾಡ್ತೀನಿ. ತೀರ ತಂಗಿ ಮತ್ತು ಅವರೆಲ್ಲ ತೀರ ತೆಳ್ಳನು ಪೇಪರ್ ಥರ ಮಾಡ್ತಾರೆ. ಸೊ ಅಷ್ಟೊಂದು ತೆಳ್ಳಗೆ ನನಗೆ ಅಷ್ಟು ಒಲೆ ಮುಂದಂತೂ ಕುಂತು ಮಾಡೋಕ್ಕಾಗಂಗಿಲ್ಲ. ಏನೋ ಒಂದು 10 ರೊಟ್ಟಿ ಹಿಂಗೆ ಮಾಡಂದ್ರೆ ಮಾಡ್ತೀನಿ. ಸೊ ಜಾಸ್ತಿ ಮಾಡಂತ ನನ್ನ ಕೈಲಿ ಆಗಂಗಿಲ್ಲ. ಸೊ ಹಂಗಾಗಿ ನಾನು ಉಣ್ಣಾಕ ಮಾಡ್ತೀನಿ, ನೀನು ತೆಳ್ಳನ್ ರೊಟ್ಟಿ ಮಾಡಂತಂದೆ ತಂಗಿಗೆ. ಸೊ ಆಕಿ ಇಷ್ಟೊತ್ತನ ಈಗ ಮಾಡಿಲ್ಲ. ನಾನೀಗ ಉಣ್ಣಕ್ಕೆ ಮಾಡಾಕಂತೀನಿ. ಮೊದ್ಲು ಜೋಳದ ಹಿಟ್ಟು ಜಿಗಿ ಇಲ್ಲ ಅಂತ. ಸೊ ಜಿಗಿ ಅರೇವಂತ ಜಿಗಿ ತಿರ್ಕೊಂಡು ರೊಟ್ಟಿ ಮಾಡಬೇಕು. ಎರಡು ಹೊತ್ತು ಮೂರು ಹೊತ್ತು ಮಾಡುವಂಗೆ ಜಿಗಿ ತಿರ್ದು ಇಟ್ಟಿರ್ತಾರೆ ಬೊಗಣಿ ಒಳಗೆ. ಸೊ ಜಿಗಿ ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಂಡು ರೊಟ್ಟಿ ಮಾಡೋದಷ್ಟ. ಸೊ ನನಗೆ ಕುಂತ ಅಷ್ಟು ರೊಟ್ಟಿ ಮಾಡೋಕೆ ಕಂಫರ್ಟಬಲ್ ಅನ್ಸಂಗಿಲ್ಲ. ಸೊ ಒಂದು ಎರಡು ಮೂರು ರೊಟ್ಟಿ ಮಾಡೋತ್ಲೆ ನನಗೆ ಬೆನ್ನು ಕಾಲು ನೋವು ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಅಂದ್ರೆ ನಾನು ನಿಂತನ ರೊಟ್ಟಿ ಮಾಡಿ ರೂಢಿ ಅಲ್ಲ. ಸೊ ಕುಂತ ರೊಟ್ಟಿ ಮಾಡೋಕೆ ಆಗೋದನ ಇಲ್ಲ. ಅದು ಒಲೆ ಮುಂದೆ ಕುಂತಂತೂ ಮಾಡೋಕೆ ಆಗೋದನ ಇಲ್ಲ ನನಗೆ. ನಿಂತು ಮಾಡೋದಾದ್ರೆ ಒಂದು 30 ರೊಟ್ಟಿ, 40 ರೊಟ್ಟಿ ಹಿಂಗೆ ಮಾಡ್ತೀನಿ. ಜಲ್ದಿ ಅಷ್ಟು ಬ್ಯಾಕ್ ಪೇನ್, ಕಾಲು ನೋವು ಬರಂಗಿಲ್ಲ. ಆದ್ರೆ ಕುಂತು ಮಾಡಿದ್ರೆ ಅದೇನೋ ಗೊತ್ತಿಲ್ಲ, ಎರಡು ರೊಟ್ಟಿ ಮೂರು ರೊಟ್ಟಿ ಮಾಡಿರ್ತೀನಿ, ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿರ್ತೈತೆ ನನಗೆ ಕಾಲು ನೋವು, ಬೆನ್ನು ನೋವು. ಸೊ ಓಕೆ, ಈಗ ಅವನ್ ಮಾತಾಡ್ಸಕ ಅಂತೇಳಿ ಊರನ್ ಮಂದಿ ಬಂದಾರ. ಈಗ ಹಿಂಗೆ ಆಪ್ರೇಷನ್ ಆಗೈತಿ ಅಂದ್ಕೂಡ್ಲೆ, ಸೊ ಊರಾಗ ಸುದ್ದಿ ಆದಾಗ ಹಿಂಗೆ ಮಾತಾಡ್ಸಕ್ಕೆ ಮಂದಿ ಬರ್ತಿರ್ತಾರೆ ನಮ್ಮ ಕಡೆ. ಹಿಂಗೆ ರಿಲೇಷನ್ ಅವರ ಬರಬೇಕು ಅಂತ ಏನಿಲ್ಲ. ಸೊ ಹಿಂಗೆ ಊರನ್ ಮಂದಿನೂ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರ, ಯಾಕೆ ಏನಾಯ್ತು ಆಪ್ರೇಷನ್ ಯಾಕೆ ಅಂತೇಳಿ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಅವಾಗ ಆಪ್ರೇಷನ್ ಮಾಡಿಸ್ಕೊಂಡು ಮನೆಗೆ ಬರೋ ಮಟ್ಟ ಅಷ್ಟಾಗಿ ಊರಾಗ ಸುದ್ದಿ ಆಗಿದ್ದಿಲ್ಲ. ಒಂದು ಸ್ವಲ್ಪ ಮಂದಿ ಅಷ್ಟ ಹಾಸ್ಪಿಟಲ್ಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ಯಾರ ಊರನ್ ಮಂದಿ. ಅದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ನಾನು. ತೀರಾ ಹತ್ರದ ರಿಲೇಷನ್ಶಿಪ್ ಇರುತ್ತಲ್ಲ, ಸೊ ಅವ್ರದ್ದಷ್ಟ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಸೊ ಈಗೂನು ಊರನ್ ಮಂದೆಲ್ಲ ಮಾತಾಡ್ಸಕ್ಕಂತಾರ ಮನೆಗೆ ಬಂದು ಬಂದು. ಸೊ ತಂಗಿ ಈಗ ಚಾ ಕಿಟ್ಟಾಳ ಗ್ಯಾಸಿನ ಮ್ಯಾಗನ, ಒಲಿ ಮ್ಯಾಗಂತೂ ಮಾಡೋಕ್ಕಾಗಂಗಿಲ್ಲ, ಗ್ಯಾಸಿನ ಮ್ಯಾಗನ ಮಾಡ್ತೀವಿ, ಗ್ಯಾಸ್ ಐತಲ್ಲ. ಸೊ ಗ್ಯಾಸಿನ ಮ್ಯಾಗನ ಸಾರು ಪಲ್ಯ ಹಿಂಗೆ ಚಾ ಕಿಡೋದು ಹಿಂಗೆ ಮಾಡ್ತೀವಿ. ಸೊ ಅಡುಗೆ ಮಾಡ್ಕೊತ ಹಿಂಗೆ ಚಾನು ಇಡ್ತಿರ್ಬೇಕು. ಇವಾಗ ಹೆಂಗಾಗೈತಿ ಅಂತಂದ್ರೆ ಚಾ ಬಂಡ ಫಿಕ್ಸ್ ಗ್ಯಾಸ್ ಸ್ಟವ್ ಮ್ಯಾಗ ಇರ್ತೈತಿ. ಸೊ ಮಂದಿ ಬಂದಾಗೆಲ್ಲ ಮಾಡ್ಕೊಡಕ್ಕೆ ಈಸಿ ಆಗ್ತೈತಿ ಅಂತೇಳಿ, ಹೊಳಮಳ ತೊಳೆಯೋದು ಮಾಡೋದು ಇದೆಲ್ಲ ತಪ್ಪುತ್ತಾ ಅಂತೇಳಿ. ಜಾಸ್ತಿ ಅಂತಂದ್ರೆ ಹಿಂಗೆ ಈವ್ನಿಂಗ್ ನೈಟ್ ಟೈಮ್ನಾಗನ ಬರ್ತಾರ ಅವ್ರು ಮಾತಾಡ್ಸಕ್ಕೆ ಅಂತೇಳಿ ಹಿಂಗೆ ಹಗಲಿ ಹೊಲಕ್ಕೆ ಹಿಂಗೆ ದಗದಕ್ಕದು ಹೋಗಿರ್ತಾರ. ಸೊ ಡೇ ಟೈಮ್ನಾಗ ಬರಂಗಿಲ್ಲ, ನೈಟ್ ಟೈಮ್ನಾಗನ ಬಂದಿರ್ತಾರ.
ಫೋನ್ ಅಂತದ.
ಎಷ್ಟು ರೂಪಾಯಿ ಯಾಕ ನಮ್ಗೇನ್ ಕೊಡ್ತಾವಲ್ಲ ಅದನ್ನ? 5 ರೂಪಾಯಿದಲ್ಲಿ, 2 ಲಕ್ಷದಲ್ಲಿ, ಕೋಟಿ ರೂಪಾಯಿದಲ್ಲಿ ನಮ್ಗೆ 1 ರೂಪಾಯಿ ಕೊಡಲ್ಲಕಿ ತನ್ನದ ಅದು.
ಅಲ್ಲ ಅಲ್ಲ ಅಲ್ಲ.
ನೀ ಎಷ್ಟು ರೂಪಾಯಿ ಕೊಡ್ತಿ ಹಂಗಾದ್ರ?
ನನ್ನ ತಾಲಿ 8 ರೂಪಾಯಿ ಇಲ್ಲವಾ?
ಹೌದ.
ನನ್ನ ತಾಲಿ 0 0 ಐತಿ.
ಓಹೋ,
ಜೀರೋ ಕೊಡ್ತೀನಿ ನೋಡಿ ಇನ್ನ.
ಯಾರ್ದು ಮುಂದೆ ಹೋಗಿ ಹೇಳು. ನೀನು ಮಾಡಲ್ಲ, ನಿಂದಾಗ ಜೀರೋ ಈಗ ಅಪ್ಪಟ್ಟಿರ್ತಾವ.
ನಂಗೆ ಬೇಡವಾ, ನಂಗೆ ಬೇಡವಾ,
ನನ್ಕೆ ಅಪ್ಪಟ್ಟ, ನನ್ಕೆ ಅಪ್ಪಟ್ಟಿರ್ತಾವ. ನೀನ್ ಮಾಡಬೇಡ ಅಂದವ್ರು ಯಾರು?
ಹೆಂಗ ಬ್ಯಾಡ ಮಮ್ಮಿ.
ಅಯ್ಯೋ ಬೇಡ ಮಮ್ಮಿ.
ಬೇ ಹಂಗ ಕೊಟ್ರವು.
ಹಂಚ ಗನ ತೆಳಗಾಗೈತದ. ಎಷ್ಟು ವರ್ಷದ ಐತದ? ನಾ ಹಳೆ ಮನೆಗಿದ್ದಾಗಿಂದನ ಇದು
ಎಷ್ಟು ವರ್ಷದ ನಾವು
ಭಾಳ ವರ್ಷದ ಐತದ ಹಂಚ.
ಹ್ಮ್.
ಏನಾಗೈತಿ ನಿನಗ? ಬೇಯವಲ್ಲೋ ನಾವು.
ಅಲ್ಲ, ದಡ ದಡ ಬೇಕತ್ತವು.
ನಾ ಒಂದ್ ರೊಟ್ಟಿ ಒಂದ್ ರೊಟ್ಟಿ ಮಾಡಾಕ್ತೇನೆ.
ಒಲಿ ಹಚ್ಬೇಕಲ್ಲ, ಊದ್ಬೇಕು, ಕಟ್ಟಿಗೆ
ಅರಿಯ
ಬಟ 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 ಬಟ.
ಇಡ್ಬೇಕು.
ದಪ್ಪ ಇಡು ಒಂದು.
ದಪ್ಪ ಅಂದೇನದವು
ಅದ ನೋಡಿ ಹಿಂದ.
ಗಾ ಹಿಡ್ದಮ್ಮ ಐತಿ ನೋಡಿ, ಹಿಡ್ದಮ್ಮಂದ.
ಹಾ ಇಡು. ಹಾ ಅದ ನೀವು ಒಳ್ಳೆ ಮಳೆ ಕಟ್ಗೆ ಇಡೋದು ಬೇಡ, ಊದೋದು ಬೇಡ.
ಸರಿ, ಇಲ್ಲಿ ಐತಿ.
ಏನ ತೋನಕ್ ಬಂದೆ ನಾನು.
ನಾನು ನೀರು ತಗೋ.
ಚಿನ್ನಿ ಚಿನ್ನಿ
ಯಾವ್ದಾರ ಮತ್ತೆ ನಮ್ಮ ಮನುಷ್ಯರ.
ಅಪ್.
ಉಣ್ಣು ಬರ್ರಿ.
ನೀವು ಊಟ ಮಾಡಮ್ಮ, ಉಣ್ತೀವಿ ನಾವು ಇಕ್ಕಟ್ಟ.
ಹೋದ್ರ ಅಲ್ಲಕ್ಕ ಹೋದ್ರಿ ತಗೋ. ಹಾ, ನಿದ್ದೆ ಬಂದಿಲ್ಲ? ಹಾ, ನಿದ್ದೆ ಬಂದಿಲ್ಲ? ನಿದ್ದೆ ಬಂದಿಲ್ಲ? ನಿದ್ದೆ ಜೋರ್ ಐತಿ.
ಆಟೋದ ಮೂಡ್ನಾಗ ಅದಾಳ ಆಕಿ ಈಗ.
ಇದನ್ನ ಕಡೆ ಮಾಡುವ ಬಾಯಿ ಹಾಸ್ಬೇಕು ಅದರ.
ಗಾವಾಳ್ ಬೀಳ್ತೀನಿ ಅಂತ ಆಕಿ ಸೀದಾ ಮನ್ಸಕ್ ಹೊಕ್ಕಳ, ಆಕಿ ವಾಳ್ ಬೀಳಕ್ ಹೊಕ್ಕಳ.
ಫ್ಯಾನ್ ಇದ್ರು ಸಹ.
ಜೋರ್ ಇಡ್ಬೇಕಂದ್ರೆ ಸೊಳ್ಳೆ ಬರಲ್ಲ.
ನಿಮ್ಮ ಮಮ್ಮಿ ಬಿಡವಳನ.
ಸೊ ಈಗ ನೋಡ್ರಿ, ಎಲ್ಲರದು ಊಟ ಆಯಿತು. ಈಗ ಮಲ್ಕೊಳ್ಳೋ ಅಂಥ ಟೈಮು. ಸೊ ನಮ್ಮ ಮಲ್ಗೋ ಹೊತ್ನಾಗ ನಮ್ಮ ಚಿನ್ನಿ ಆಟ ಜೋರು ಇರ್ತೈತಿ. ಸೊ ಆಕೆ ಆಟ ಆಡಕ್ಕೆ ಬಡ್ಕೊಳಕತ್ತಾಳ, ನಮ್ಮ ತಂಗಿ ಆಕಿನ ಮಲಗ್ಸಕ್ಕೆ ಬಡ್ಕೊಳಕತ್ತಾಳ.
ಮತ್ತೆ ಎದ್ದು ಬಂದು ಹಿಂಗೆ ತಗೋ, ಹಲೋ ಅನ್, ಹಲೋ.
ಏ ವನ್ವಿತಾ, ಏ ವನ್ವಿತಾ.
ಹಾಂ, ಹಿಂಗೆ ಹಲೋ ಅನ್.
ಯವ್ವ.
ಬಂದಾವ ಅಲ್ಲೇ ಕರ್ಕೊಂಡ್ ಮಕ್ಕೋ.
ಕದಾಕ್ರಲ್ಲ ಕದಾಕ್ರಲ್ಲ.
ಅರವಿಂದ್, ಮಕ್ಕೋ ಹೋಗಣ ಮೇಲೆ.
ನೀವು ಅಡುಗೆ ಮನೇಲಿ ಕದಾಕ್ತಾರೆ.